ಇಡ್ಲಿಗೆ ಯಾವಾಗಲೂ ಸಾಂಬಾರೇ ಬೆಸ್ಟ್ ಕಾಂಬಿನೇಷನ್ ಆಗಬೇಕಾ? ನೋ ವೇ, ಚಟ್ನಿನೂ ಕೂಡ ಬೆಸ್ಟ್ ಕಾಂಬಿನೇಷನ್ನೇ. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇವತ್ತು ಸೋಮವಾರ ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಸೊ ನಾನೀಗ ಇಡ್ಲಿಗೆ ನೆನೆ ಹಾಕ್ತಾಯಿದ್ದೀನಿ, ಮಂಗಳವಾರ ಬೆಳಿಗ್ಗೆ ಟಿಫನ್ಗೆ ಅಂತ ಹೇಳಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಈ ಲೋಟದಲ್ಲಿ ಎರಡೂವರೆ ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ಆದರೂ ನೀವು ಬಳಸ್ಬೋದು ಅಥವಾ ಇಡ್ಲಿ ರೈಸ್ ಆದರೂ ಬಳಸ್ಬೋದು. ನಾನಿಲ್ಲಿ ಸೊಸೈಟಿ ಅಕ್ಕಿ ಬಳಸ್ತಾ ಇದ್ದೀನಿ. ಅದೇ ಎರಡೂವರೆ ಲೋಟ ಅಕ್ಕಿಗೆ ನಾನಿಲ್ಲಿ ಅದೇ ಗ್ಲಾಸಲ್ಲಿ ಅರ್ಧ ಲೋಟದಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಅದೇ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಒಂದು ಸ್ಪೂನು, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ಮೆಂತ್ಯ ಕಾಳನ್ನ ಕೂಡ ನಾನು ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮೂರಿಂದ ನಾಲ್ಕು ಸಲ ತೊಳೆದಾದಮೇಲೆ ಅದು ನೆನೆಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು ಆರು ಗಂಟೆ ತನಕ ಚೆನ್ನಾಗಿ ನೆನ್ಸ್ ನೆನೆಸ್ಕೊತೀನಿ. ಒಂದು ಏಳೆಂಟು ಅವರ್ ಚೆನ್ನಾಗಿ ನೆನೆಸ್ಕೊಳ್ಳಿ. ಸೊ ಇವಾಗ ನೋಡಿ, ಟೈಮ್ ಈಗ ಆರು ಗಂಟೆ ಆರು ಕಾಲು ಆಗಿದೆ. ಈ ಟೈಮಲ್ಲಿ ನೋಡಿ ಇಷ್ಟು ಚೆನ್ನಾಗಿ ನೆಂದಿದೆ. ಈಗ ನಾನು ರುಬ್ಬೋದಿನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಅನ್ನುವಾಗ ಇಲ್ಲಿ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಅವಲಕ್ಕಿನ ಹಾಕಿ ಸ್ವಲ್ಪ ನೀಟಾಗೆಲ್ಲ ಮಿಕ್ಸ್ ಮಾಡಿ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಸೆವೆನ್ ಫಿಫ್ಟೀನ್ ಆಗಿದೆ. ಈ ಟೈಮಲ್ಲಿ ನಾನೀಗ ಇಡ್ಲಿಗೆ ರುಬ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ ಅವಲಕ್ಕಿನೂ ಕೂಡ. ಈಗ ನಾನು ನೀಟಾಗಿ ರುಬ್ಕೊತೀನಿ. ಜಾರ್ಗೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗೆಲ್ಲ ರುಬ್ಬೋದಕ್ಕೆ ಹೋಗ್ಬೇಡಿ, ದೋಸೆಗೆ ರುಬ್ತಿರಲ್ಲ ಹಾಗೆ ರುಬ್ಬೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಸಾಫ್ಟಾಗಿ ನೋಡಿ, ಈ ಥರ ಸಾಫ್ಟಾಗಿ ನುಣ್ಣಗೆ ರುಬ್ಕೊಂಡು ಬನ್ನಿ, ಸ್ಮೂತಾಗಿ ಚೆನ್ನಾಗಾಗುತ್ತೆ ಇಡ್ಲಿ. ಈಗ ಸ್ವಲ್ಪ ಅಕ್ಕಿ ಥರ ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಈ ಥರ ರುಬ್ಕೊಂಡು ಬಂದರೆ ನೋಡಿ, ಈ ಥರ ಮೂರು ಮೂರು ಸಲ ಆಯಿತು, ಮೂರು ಸಲ ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ರುಬ್ಬಿ ಆದ ನಂತರ ನಾನಿಲ್ಲಿ ಯಾವುದೇ ಥರ ಸೋಡಾನ ನಾನು ಬಳಸ್ತಾ ಇಲ್ಲ, ಹಾಕ್ತಾ ಇರೋದು ಬರೀ ಉಪ್ಪು ಮಾತ್ರ. ನೋಡ್ತಾ ಇದ್ದೀರಲ್ವ, ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಕೈಯಲ್ಲೇ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೌಟೆಲ್ಲ ಬಳಸೋದಕ್ಕೆ ಹೋಗ್ಬೇಡಿ, ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಹುಳಿ ಬರುತ್ತೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಕ್ಯಾಪ್ನ ಕ್ಲೋಸ್ ಮಾಡಿ ನಾನು ಒಂದು ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ ಹಿಟ್ಟನ್ನು. ನೆಕ್ಸ್ಟ್ ಡೇ ಮಾರ್ನಿಂಗ್ ಮಂಗಳವಾರ ಬೆಳಗ್ಗೆ ನಾನು ನಾಲ್ಕು ಮೂವತ್ತೇಳಕ್ಕೆ ಎದ್ದಿದ್ದೀನಿ ನೋಡಿ. ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರಲ್ವ, ಸೊ ಅವ್ರಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟು ಪ್ಯಾಕ್ ಮಾಡಿಕೊಡ್ಬೇಕಲ್ವ, ಹಾಗಾಗಿ ನಾಲ್ಕು ಮೂವತ್ತೇಳು ಆಗಿದೆ ಈಗ ಎದ್ದಿದ್ದೀನಿ. ನೋಡ್ತಾ ಇರ್ಬೋದು ನೀವೀಗ ಕ್ಯಾಪ್ನ ಓಪನ್ ಮಾಡ್ತಾಯಿದ್ದೀನಿ. ಇಡ್ಲಿ ಹಿಟ್ಟಂತೂ ಸಖತ್ತಾಗಿ ನೀಟಾಗಿ ಉಬ್ಬಿ ಉಬ್ಬಿ ಬಂದಿದೆ, ಹುಳಿ ಕೂಡ ಚೆನ್ನಾಗಿ ಬಂದಿದೆ. ಇಷ್ಟು ಬಂದರೆ ಸಾಕು, ಇಡ್ಲಿ ಸಖತ್ತಾಗುತ್ತೆ ಸಾಫ್ಟಾಗಿ. ಸೊ ನೆಕ್ಸ್ಟು ಈಗ ನಾನಿಲ್ಲಿ ಫಸ್ಟು ಟೊಮೆಟೊ ಚಟ್ನಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಐದು ಟೊಮೆಟೊ ತೊಗೊಂಡಿದ್ದೀನಿ, ಅದರ ಜೊತೆಗೆ ಒಂದು ಈರುಳ್ಳಿ, ಹಾಗೆ ಒಂದು ಮೂರಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮೂರು, ಅದ್ರ ಜೊತೆಗೆ ಎರಡು ಗುಂಟೂರು ಮೆಣಸಿನ್ಕಾಯಿ ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ತಕ್ಕಂತೆ ನೋಡಿ ಹಾಕ್ಕೊಳ್ಳಿ. ಮತ್ತು ಒಂದು ಏಳು ಎಂಟು ಎಸ್ಳು ಬೆಳ್ಳುಳ್ಳಿನ ಕೂಡ ತೊಗೊಂಡಿದ್ದೀನಿ. ಈಗ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ಬೆಳ್ಳುಳ್ಳಿ ಕೂಡ ಸಿಪ್ಪೆ ತೆಕ್ಕೊಳ್ಳೋಣ. ಮೆಣಸಿನ್ಕಾಯಿ ಎಲ್ಲ ಮುರಿದಿಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವಾ. ಈಗ ಟೊಮೆಟೊ ಎಲ್ಲ ನೀಟಾಗಿ ಉದ್ದುದಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಯಾವ ರೀತಿ ಬೇಕೋ ಹಾಗೆ ಕಟ್ ಮಾಡ್ಕೊಳ್ಳಿ, ಇದೇ ಥರ ಕಟ್ ಮಾಡಬೇಕಂತ ಏನಿಲ್ಲ. ಈಗೆಲ್ಲ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡಾದಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಬಾಣಲಿನ ಬಿಸಿಗೆ ಇಟ್ಕೊಂಡು, ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಇಲ್ಲಿ ಒಂದು ಇಡಿಯಷ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ, ಅರ್ಧ ಇಡಿಯಷ್ಟು ಇಲ್ಲಿ ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ಇದೆರಡನ್ನೂ ಹಾಕಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಆ ಉರಿತಾ ಇದ್ದಾಗ ನಾವು ಘಮ ಬರುತ್ತೆ ಗೊತ್ತಾ, ಆ ಒಂದೊಳ್ಳೆ ಘಮ ಬರೋ ತನಕನೂ ಚೆನ್ನಾಗಿ ಹುರ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟು ಇಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹುರಿತೀವೋ ಚಟ್ನಿ ಅಷ್ಟು ಚೆನ್ನಾಗಿ ಬರುತ್ತೆ. ಹಸಿ ಹಸಿ ಮಾಡೋದಕ್ಕೆ ಹೋಗ್ಬಿಡಿ, ಚೆನ್ನಾಗಿ ಬರಲ್ಲ ಟೇಸ್ಟು. ನೆಕ್ಸ್ಟು ಇಲ್ಲಿ ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಆಮೇಲೆ ಸಿಪ್ಪೆ ತೆಗೆದಿರೋ ಅಂಥ ಬೆಳ್ಳುಳ್ಳಿನ ಕೂಡ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಈರುಳ್ಳಿನೂ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಇಲ್ಲಿ ನಾನು ನೆಕ್ಸ್ಟು ಕಟ್ ಮಾಡಿದ್ದೀನಿ ಐದು ಟೊಮೆಟೊ ತೊಗೊಂಡಿದ್ದೀನಿ, ಹುಳಿ ಇರುವಂಥದ್ದು ಐದು ಟೊಮೆಟೊ ತೊಗೊಂಡಿದ್ದೀನಿ. ಉದ್ದುದಕ್ಕೆ ಕಟ್ ಮಾಡಿದ್ದೀನಿ, ನೀವು ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೊಳ್ಳಿ. ಈಗ ಟೊಮೆಟೊನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಇಲ್ಲಿ ಫ್ರೈ ಮಾಡ್ತಾ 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 ಹೋದರೆ ಟೊಮೆಟೊ ಎಷ್ಟು ಸಾಫ್ಟಾಗಿ ಆಗುತ್ತೆ ನೋಡಿ, ಅಷ್ಟು ಸಾಫ್ಟ್ ಆಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ. ಅದಾದ ನಂತರ ಇಲ್ಲಿ ಕೊನೆಯದಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತೆ ಇಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಕೊಂಡಾದ ನಂತರ ಇಲ್ಲಿ ಕಂಪ್ಲೀಟು ಕೂಲಾಗೋದಕ್ಕೆ ಬಿಟ್ಬಿಡಬೇಕು. ಪೂರ್ತಿ ತಣ್ಣ, ಸ್ವಲ್ಪ ಚೂರು ಉಗುರು ಬೆಚ್ಚಗಿದ್ರೆ ನೋ ಪ್ರಾಬ್ಲಮ್, ಬಟ್ ಪೂರ್ತಿ ಬಿಸಿ ಇದ್ದಾಗ ರುಬ್ಬೋದಕ್ಕೆ ಹೋಗ್ಬೇಡಿ. ಈಗ ಅದು ಕಂಪ್ಲೀಟ್ ತಣ್ಣಗಾಗೋದಕ್ಕೆ ಬಿಟ್ಟುಬಿಡೋದ. ಅದು ತಣ್ಣಗಾಗುವಷ್ಟರಲ್ಲಿ ಇಡ್ಲಿ ಬೇಯೋದಕ್ಕೆ ಕೂಡ ಇಟ್ಕೊಂಬಿಡೋಣ. ಇಲ್ಲಿ ನಾನು ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ನೀರು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ನೋಡಿ ಇಡ್ಲಿ ಹಿಟ್ಟು ನೋಡಿ, ನನಗಂತೂ ಸಖತ್ ಖುಷಿ ಅಂದರೆ ಸಖತ್ ಖುಷಿ ಆಯಿತು ಇಡ್ಲಿ ಹಿಟ್ಟು ನೋಡಿ. ಎಷ್ಟು ಚೆನ್ನಾಗಾಗಿದೆ ಗೊತ್ತಾ ಇಡ್ಲಿ ಹಿಟ್ಟಂತೂ, ತುಂಬಾ ಚೆನ್ನಾಗಾಗಿದೆ. ಈಗ ಪ್ರತಿಯೊಂದು ಪ್ಲೇಟ್ಗೂ ಎಣ್ಣೆ ಹಾಕ್ಕೊಂಡು ಎಣ್ಣೆನ ನೀಟಾಗಿ ಸವರ್ಕೊಳ್ಳೋಣ, ಗ್ರೀಸ್ ಮಾಡ್ಕೊಳ್ಳೋಣ. ಎಣ್ಣೆ ಎಲ್ಲ ಚೆನ್ನಾಗಿ ಸವರ್ಕೊಂಡಾದ ನಂತರ ಇಲ್ಲಿ ನಾನು ಹಿಟ್ಟನ್ನು ಹಾಕ್ಕೊತೀನಿ. ಹಿಟ್ಟನ್ನು ತುಂಬ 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 ತುಂಬೋದಕ್ಕೆ ಹೋಗ್ಬಿಡಿ, ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಳಿ ಸಾಕಾಗುತ್ತೆ. ಯಾಕಂದರೆ ನಾವು ಇಡ್ಲಿ ಬೇಯೋದಕ್ಕಿಟ್ಟಾಗ ಸ್ವಲ್ಪ ಇಡ್ಲಿ ಬೇಯ್ತಾ ಬೇಯ್ತಾ ಉಬ್ಬಿ ಬರುತ್ತೆ ಅಲ್ವಾ, ಸೊ ಕರೆಕ್ಟಾಗಿ ಆಗುತ್ತೆ. ಇಷ್ಟಿಷ್ಟು ಹಾಕ್ಕೊಂಡ್ರೆ ಸಾಕು. ಪೂರ್ತಿ ತುಂಬ ತುಂಬ ಹಾಕಿಬಿಟ್ರೆ ಅದೇನಾಗುತ್ತೆ, ಬೇಯ್ ಬೇಯುವಾಗ ಉಬ್ ಉಬ್ಬುತ್ತಲ್ಲ, ಆಗ ಪ್ಲೇಟಿಗೆಲ್ಲ ಕಚ್ಕೊಂಡ್ಬಿಡುತ್ತೆ ಇಡ್ಲಿ. ಸೊ ಹಂಗೆ ಮಾಡ್ಕೊಂಬಿಡಿ. ಸ್ವಲ್ಪ ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿ ಕಾಣಲಿ ಅಂತ ಹೇಳಿ ನಾನು ಇಲ್ಲಿ ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಅದೆರಡೂ ಕೂಡ ನಾನಿಲ್ಲಿ ಮೇಲೆ ಚೂರು ಚೂರು ಹಾಕ್ಕೊತಾ ಇದ್ದೀನಿ. ಇದನ್ನು ನೀವು ಬೇಕಿದ್ರೆ ಹಾಕ್ಬೋದು ಅಥವಾ ಸ್ಕಿಪ್ ಕೂಡ ಮಾಡ್ಕೊಬೋದು. ಈಗ ನೋಡಿ ನೀರು ಕೂಡ ಕಾದಿದೆ.
ಈಗ ನೀರು ಕಾದಿರೋವಂಥದ್ದಕ್ಕೆ ಒಂದೊಂದೇ ಪ್ಲೇಟ್ನ ಇಟ್ಕೊಂಡು ಒಂದು ಹದಿನೈದು ನಿಮಿಷ ಇಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಹದಿನೈದು ನಿಮಿಷ ಅದು ಬೇಯೋ ಅಷ್ಟರಲ್ಲಿ ಈಗ ಚಟ್ನಿಗೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಸೊ ಅದು ಸ್ವಲ್ಪ ತಣ್ಣಗಾಗಿದೆ, ಒಂಚೂರು ಬೆಚ್ಚಗಿದೆ, ಪರವಾಗಿಲ್ಲ. ಪೂರ್ತಿ ಬಿಸಿ ಇದ್ದಾಗ ಹಾಕಿದ್ರೆ ಜಾರು ಮಿಕ್ಸಿ ಎರಡೂ ಡ್ಯಾಮೇಜ್ ಆಗುತ್ತೆ. ಸೊ ಬೆಚ್ಚಗಿದ್ದಾಗ ಹಾಕಿ, ಇಲ್ಲ ಪೂರ್ತಿ ತಣ್ಣ ಟೈಮ್ ಇತ್ತು ಅಂದರೆ ಪೂರ್ತಿ ತಣ್ಣಗಾದ್ಮೇಲೆ ಹಾಕಿ, ಇಲ್ಲ ಅಂದಾಗ ಈ ಥರ ಬೆಚ್ಚಗೆ ಮಾಡ್ಕೊಂಡಾದರೂ ಹಾಕ್ಕೊಳ್ಳಿ. ಈಗೆಲ್ಲ ಜಾರಿಗೆ ಹಾಕ್ಕೊಂಡಾದ ನಂತರ ನಾನಿಲ್ಲಿ ಇದಕ್ಕೆ ಬೇಕಾಗಿರೋಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ಇಲ್ಲಿ ನಾನು ಅದಕ್ಕೆ ಬೇಕಾಗಿರೋಷ್ಟು ನೀರನ್ನು ಅಂದರೆ ಸ್ವಲ್ಪ ಹಾಕ್ಕೊಂಡು ತು ಸ್ಮೂತಾಗಿ ಅಂದರೆ ತುಂಬ ಸ್ಮೂತಾಗಿ ರುಬ್ಕೊಂಡು ಬನ್ನಿ. ತರಿ ತರಿಯಾಗೆಲ್ಲ ರುಬ್ಬೋದಕ್ಕೆ ಹೋಗ್ಬೇಡಿ, ಸ್ಮೂತಾಗಿ ರುಬ್ಬಿದ್ರೇ ಇದು ಚೆನ್ನಾಗಿ ಬರುತ್ತೆ. ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಷ್ಟು ಸ್ಮೂತಾಗಿ ರುಬ್ಕೊಂಡು ಬಂದರೆ ಸಾಕು. ಈಗ ನೆಕ್ಸ್ಟು ನಾನು ಇಲ್ಲಿ ಇದನ್ನು ಒಂದು ಬೇರೆ ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಬೇರೆ ಬೌಲ್ಗೆ ಹಾಕ್ಕೊಂಡು ಈಗ ಅದೇ ಚಟ್ನಿಗೆ ಇಲ್ಲಿ ನಾನು ಎಣ್ಣೆ ಹಾಕಿ ಸಾಸಿವೆ ಮತ್ತು ಕರಿಬೇವು ಎರಡು ಹಾಕಿ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ನೋಡಿ ಇಷ್ಟೇ, ಬೇರೆ ಇನ್ನೇನು ಬೇಡ. ಕೆಲವ್ರು ಹೀಗೆಲ್ಲ ಹಾಕ್ತಾರೆ, ದಯವಿಟ್ಟು ಹಾಕೋದಕ್ಕೆ ಹೋಗ್ಬೇಡಿ, ಅಷ್ಟು ಒಳ್ಳೇದಲ್ಲ ಅನಿಸುತ್ತೆ. ಬಟ್ ನಾನಂತೂ ಹಿಂಗೆ ನಮ್ಮ ಮನೇಲಿ ತಂದಿರೋದು ಅಪರೂಪ, ಬಳಸೋದು ಕೂಡ ತುಂಬ ಅಪರೂಪ. ನನಗೆ ಇಷ್ಟನೇ ಆಗಲ್ಲ ಹಿಂಗೆ ಬಳಸೋದು. ಕೆಲವ್ರು ಕೆಲವರಂತೂ ತುಂಬ ಅಡುಗೆಗಳಿಗೆ ಹಿಂಗಿಲ್ಲ ಅಂದರೆ ಅಡುಗೆನೇ ಮಾಡಲ್ಲ, ಅಷ್ಟು ನೋಡಿದ್ದೀನಿ. ಸುಮಾರು ಜನ ಬಳಸ್ತಾರೆ, ಬಟ್ ನನಗೆ ಹಿಂಗೆ ಇಷ್ಟ ಆಗಲ್ಲ ಅಂತಲೇ ಹೇಳಿ ನಾನು ಹಾಕಿಲ್ಲ. ಒಗ್ಗರಣೆ ಕೊಟ್ಕೊಂಡಾದಮೇಲೆ ಕಂಪ್ಲೀಟ್ ಚಟ್ನಿ ರೆಡಿ ಆಯಿತು. ನೋಡಿ ಸಖತ್ ಆ್ಯಂಡ್ ಸೂಪರಾಗಿರುತ್ತೆ ಟೊಮೆಟೊ ಚಟ್ನಿ. ಇಡ್ಲಿನೂ ಕೂಡ ಬೆಂದಾಗಿದೆ, ಕಲರ್ಫುಲ್ಲಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಟೈಮ್ ಇರಲಿಲ್ಲ ನನಗೆ ಇಡ್ಲಿ ತೆಗೆಯೋದೆಲ್ಲ ವಿಡಿಯೋ ಮಾಡೋದಕ್ಕೆ, ಹಾಗಾಗಿ ಇದನ್ನು ಫೋಟೋನೇ ಕ್ಲಿಕ್ ಮಾಡಿ ಹಾಕಿದ್ದೀನಿ. ಈಗ ನೋಡಿ ಪರ್ಫೆಕ್ಟಾಗಿರುವಂಥ ಇಡ್ಲಿ ಮತ್ತು ಸೂಪರಾಗಿರೋ ಟೊಮೆಟೊ ಚಟ್ನಿ ಕಾಂಬಿನೇಷನ್ ಮಸ್ತಾಗಿತ್ತು ಟೇಸ್ಟು. ಸೊ ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಎಲ್ರಿಗೂ ಕೂಡ thank you.